ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಮಾಡೋದಂತ ತೋರಿಸ್ತಾನೆ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಹೊಸವ್ರು ಯಾರಾದರೂ ರೊಟ್ಟಿ ಕಲಿಬೇಕು ಅನ್ನೋರಿಗೆ ಸರಳ ವಿಧಾನದಾಗ ರೊಟ್ಟಿ ಮಾಡೋದು ತೋರ್ಸೇನಿ. ಕಲ್ಕೋರಿ, ರೊಟ್ಟಿ ಮಾಡ್ಕೊಂಡು ರುಚಿ ನೋಡ್ರಿ ರೊಟ್ಟಿದು. ನೋಡ್ರಿ, ಈಗ ಒಂದು 25 ರೊಟ್ಟಿಯಾಗಷ್ಟು ಹಿಟ್ಟು ತೊಗೊಂಡೇನಿ, ಜೋಳದ ಹಿಟ್ಟು. ಅದನ್ನು ಸಾಣಿಸ್ಕೋಬೇಕು. ಈಗ ಹೆಸರು ಇಟ್ಟೇನಿಲ್ಲಿ, ನೀರು ಹೆಸರು ಬರಲಿ, ಹಿಟ್ಟು ಸಾಣಿಸ್ಕೊಳೋಣ. ನೋಡಿರಿ, ಜೋಳದ ಹಿಟ್ಟು ಸಾಣಿಸ್ಕೊಳೋಣ. ಈಗ ಇದು ರೊಟ್ಟಿ ಕಲ್ಲು ನೋಡಿರಿ, 30 ವರ್ಷದ ಹಿಂದಿನ ಕಲ್ಲು. ಸ್ವಲ್ಪ ಸೈಡಿಗೆ ಬೆಳಕೆ ಹರೈತಿ. ಇಲ್ಲಿವರೆಗೂ ಇದೇ ಕಲ್ಲಾಗ ಮಾಡ್ತೇವೆ ನೋಡ್ರಿ ನಾವು ರೊಟ್ಟಿ. ಯಾವಾಗಲೂ ಕಲ್ಲೊಳಗೆ ಮಾಡಿದ್ರೆ ಸೂಪರಾಗಿ ಬರ್ತಾವೆ. ಎಷ್ಟು ತೆಳ್ಳಗೆ ಹಾಳಿಯಂಗೆ ತೆಳ್ಳಗೆ ಮಾಡ್ಬೋದು. ಈ ಕಲ್ಲಾಗ ಮಾಡೋದು ರೊಟ್ಟಿಗಿಂತ ಬೇರೆ ಯಾವ ರುಚಿನೂ ಇಲ್ಲ, ಅಷ್ಟು ಚೆನ್ನಾಗೂ ಬರಲ್ಲ. ಈಗ ನೋಡಿರಿ, ಹಿಟ್ಟಿಗೆ ಒಂದು ಲೋಟ, ದೊಡ್ಡ ಲೋಟದಲ್ಲೇ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಕೋತೀನಿ. ಅವು ಹೆಸರು ಬಂದಂಥ ನೀರು ಕುದೀತಿರಬೇಕು. ಕುದಿಯೋಂಥ ನೀರು ಇದಕ್ಕೊಂದು ಲೋಟ ಹಾಕೋಣನು. ಸ್ಪೂನ್ ಸಹಾಯದಿಂದ ಕಲಸೋನು. ಚಲೋ ಹೊತ್ನಂಗೆ ಮಿಕ್ಸ್ ಮಾಡೋಣ. ಭಾಳ ಸುಡ್ತಿರ್ತೈತಿ, ಸ್ವಲ್ಪ ಆರಬೇಕು. ಒಂದು ಎರಡೇ ಎರಡು ನಿಮಿಷ ಬಿಡಬೇಕು ಸ್ವಲ್ಪ ಆರಕ್ಕೆ. ಆದ್ರೆ ತಣ್ಣಗಾಗಿರಬಾರ್ದು, ಬಿಸಿನೇ ಇರಬೇಕು, ಕೈ ಮುಟ್ಟಂಗಿರಬೇಕು. ನೋಡಿರಿ, ಒಂದೆರಡೇ ನಿಮಿಷ ಬಿಟ್ಟು ಇದನ್ನ ಚಲೋ ಹೊತ್ನಂಗೆ ನಾದ್ಕೋತಾನೆ ನೋಡಿರಿ. ಯಾರೆಲ್ಲ ಜೋಳದ ರೊಟ್ಟಿ ತಿನ್ನೋ ಆಸೆ ಐತಿ, ಕಲಿಬೇಕನ್ನಂತ ಇರತ್ತೀರಿ, ಬಿಗಿನರ್ಸ್ಗೆ ಇದು ಒಂದು ಒಳ್ಳೆಯ ಸರಳ ವಿಧಾನದ ರೊಟ್ಟಿ ಮಾಡೋಂಥ ವಿಧಾನ ನೋಡಿರಿ. ಈ ಹಿಟ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚಲೋತ್ನಂಗೆ ಕಲಿಸ್ಕೊಂಡು ನಾದ್ಕೊಂಡು ಈ ಥರ ಮಾಡಿಟ್ಕೋಬೇಕು. ಒಂದು ಸಣ್ಣ ಹುಳಿ, ಲಿಂಬೆ ಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ದೊಡ್ಡದು ತಗೋಬೇಕು. ಈ ಥರ ಕೈಯೊಳಗೆ ಮತ್ತೊಂದು ಸಲ ಚೆಂದಾಗಿ ನೀರು ಹಚ್ಕೊಂಡು ನಾದ್ಕೊಂಡು ಹದ ಮಾಡಿಕೊಂಡು ಕೆಳಗೆ ಒಣ ಹಿಟ್ಟು ಹಾಕ್ಕೊಂಡು ಈ ಥರ ಬಡಿಬೇಕು ನೋಡಿರಿ. ಸ್ವಲ್ಪ ಟೈಮು ಎಡಗೈ ಹಿಂಗೆ ಸೈಡಿಗೆ ಇಟ್ಕೋಬೇಕು, ಯಾಕಂದ್ರೆ ರೊಟ್ಟಿ ದಂಡಿ ಹರಿಯಂಗಿಲ್ಲ, ರೌಂಡಾಗಿ ಬರ್ತವೆ. ಇಷ್ಟಾಗಿಂದ ಚೆಂದಾಗಿ ಎರಡೂ ಕೈಲೇ ಬಡಿಬೇಕು. ಎಷ್ಟು ತೆಳಗೆ ಬೇಕು ಅಷ್ಟು ತೆಳಗೆ ಹಾಕವು, ಆದ್ರೆ ಕಲ್ಲಿನ ಕೊಣಂಗಿರ್ಬೇಕು. ಇದು ಕಲ್ಲಿನ ಕೊಣಂಗಿ ಅಂತಾರೆ. ಈ ಕಲ್ಲಾಗ ಮಾತ್ರ ರೊಟ್ಟಿ ಸೂಪರಾಗಿ ಬರ್ತಾವು. ಎಲ್ಲರ ಟೂರು, ಪಿಕ್ನಿಕ್ಕು, ಯಾರ್ದಾರ ಊರಿಗೆ ಹೋಗ್ಬೇಕು, ಜಾತ್ರೆ, ಹಬ್ಬ, ಹುಣ್ಣಿಮೆ ಬಂದ್ರೆ ಸಾಕಷ್ಟು ಜೋಳದ ರೊಟ್ಟಿ ನಮ್ಮ ಉತ್ತರ ಕರ್ನಾಟಕದಾಗ ಅಡ್ವಾನ್ಸಾಗಿ ಮಾಡಿಟ್ಕೊಂತಾರೆ. ಅವು 3 ತಿಂಗಳು ಯಾಕೆ 6 ತಿಂಗಳಾದರೂ ಕೆಡಲ್ಲ ರೊಟ್ಟಿ. ಪಳ ಪಳ ಅಂತ ಹಪ್ಪಳದಂಗೆ ತೆಳ್ಳಗೆ.
ನೋಡಿರಿ, ಈ ಥರ ಬಡ್ಕೋತ ಹೋಗ್ಬೇಕು. ನಿಮ್ಗೆ ಎಷ್ಟು ತೆಳಗೆ ಬೇಕು ಅಷ್ಟು ತೆಳಗೆ ಬಡೀರಿ, ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಮಾಡಿರಿ. ಈಗ ನಾನು ಬಡ್ದೇನೆ ನೋಡಿರಿ ತೆಳ್ಳಗೆ ರೊಟ್ಟಿ. ಅಂದ್ರೆ ಇವು ಇಟ್ಟರೆ ಪಳ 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 ಅಂತಾವೆ, ಹಂಗೆ ಹಪ್ಪಳ ಹಪ್ಪಳಿದ್ದಂಗೆ ಆಗಿರ್ತಾವೆ ನೋಡಿರಿ. ಈಗ ಸಾದಾ ರೊಟ್ಟಿ ಮಾಡೇನಿ ಒಂದು 10-12, ಒಂದು 10-12 ಎಳ್ಳು ಹಚ್ಚಿದ ರೊಟ್ಟಿ ಮಾಡೇನಿ. ಎಳ್ಳು ಹಚ್ಚಿದ ರೊಟ್ಟಿ ಭಾಳ ರುಚಿ ಆಗ್ತಾವೆ ರೀ. ಸಂಕ್ರಮಣಕ್ಕೆ, ಜಾತ್ರೆಗೆ, ಹಬ್ಬ ಹುಣ್ಣಿಮೆಗೆ, ಎಲ್ಲರ ಟೂರು ಪಿಕ್ನಿಕ್ ಹೋದ್ರೆ ನೋಡಿರಿ ಎಳ್ಳು ಯಾವ ಥರ ಹಚ್ಚಿ ಮಾಡ್ಬೇಕು ತೋರಿಸ್ತಾನೆ. ಈ ಥರ ರೌಂಡಾಗಿ ಗಾಲಿ ಮಾಡ್ಕೋಬೇಕು, ಹದ ಮಾಡಿ ಈ ಪ್ಲೇಟ್ ಒಳಗೆ ಎಳ್ಳು ಇಟ್ಕೊಂಡಿರ್ಬೇಕು. ಈ ಥರ ಫ್ರೆಶ್ ಮಾಡ್ಬೇಕು. ಎಳ್ಳು ಹತ್ಕೋತಾವೆ ನೋಡಿರಿ. ಕೆಳಗೊಂದು ಸ್ವಲ್ಪ ಹಿಟ್ಟು ಹಾಕಿ ಬಡ್ಕೋತಾ ಹೋಗ್ಬಿಡೋದು ನೋಡಿರಿ. ಬಡೀತಾ ಹೋಗ್ಬೇಕು. ಎಷ್ಟು ಚಂದ ಹತ್ಯಾವ ನೋಡಿರಿ ಎಳ್ಳು. ಇನ್ನೂ ಒಂದು ಸ್ವಲ್ಪ ಆ ಸೈಡ್ ಈ ಸೈಡ್ ಹತ್ತಿಲ್ಲ, ಕೈಲೇ ಉದುರಿಸಿ ಗಟ್ಟಿ ಮಾಡ್ತಾನೆ ನೋಡಿರಿ. ಈ ಥರ ಬಹಳ ರುಚಿ ರೀ. ಕಟಿ ಕಟಿ ಪಳ ಪಳಾನಂತ ರೊಟ್ಟಿ, ಖಾರ ಚಟ್ನಿ, ಎಣ್ಣೆ ಮತ್ತು ಬದ್ನಿಕಾಯಿ ಎಣ್ಣೆಗಾಯಿ ಪಲ್ಯ ಇದ್ರೆ ಏನು ಹೇಳಿದ್ವಿ, ಊಟ ಸೂಪರಾಗಿರ್ತೈತಿ. ನಮ್ಮ ಉತ್ತರ ಕರ್ನಾಟಕ ಅನ್ನತ್ಲೆ ಜೋಳದ ರೊಟ್ಟಿ, ಎಣ್ಣೆಗಾಯಿ ಪಲ್ಯ ನೋಡಿರಿ. ಈ ಥರ ಬಡಿಬೇಕು. ನಮ್ಗೆ ಎಷ್ಟು ದೊಡ್ಡ ಬೇಕು, ಎಷ್ಟು ತೆಳ್ಳಗೆ ಬೇಕು ಮಾಡ್ಕೋಬೇಕು. ಪ್ಯೂವರ್ ಜೋಳದ ಹಿಟ್ಟಿನ ರೊಟ್ಟಿ ಮಾಡ್ತೇವೆ ರೀ ನಾವು ಉತ್ತರ ಕರ್ನಾಟಕದಾಗ. ಅದ್ರಾಗ ಅಕ್ಕಿ ಗಿಕ್ಕಿ ಏನೂ ಕುಡ್ಸಲ್ಲ, ಸ್ವಚ್ಛ ಬಿಜಾಪುರ ಜೋಳದ ರೊಟ್ಟಿವು ನೋಡಿರಿ ಎಷ್ಟು ಚಂದ ಬಂದೈತಿ. ಇವನು ಬೇಯ್ಸೋನಿನ್ನ ಎರಡು ಮಾಡಿ ಬೇಯಿಸಿ ತೋರ್ಸೇನೆ ನಿಮ್ಗೆ. ಒಂದು 25 ರೊಟ್ಟಿ ಮಾಡಿಟ್ಕೊಂಡೇನೆ ನಾನು ನೋಡಿರಿ. ಎರಡೂ ರೊಟ್ಟಿ ಉರಿ ಜೋರ ಇರಬೇಕು, ಚೆಂದಾಗಿ ಬೇಯಿಸ್ಬೇಕು, ಬಿರುಸಾಗಿ ಬೇಯಿಸ್ಬೇಕು. ಈಗ ಚಳಿಗಾಲ ಇರೋದ್ರಿಂದ ಹವಾಮಾನ ತಡ ಇಲ್ದ ರೊಟ್ಟಿ ಸೆಕೆ ಆಗ್ತಾವ್ರಿ ನೋಡಿರಿ. ಎಳ್ಳು ಹಚ್ಚಿದ ರೊಟ್ಟಿ ಸೂಪರಾಗಿ ಬಂದವು. ಈ ಬುಟ್ಟಿ ತುಂಬ ರೊಟ್ಟಿ ಮಾಡಿಟ್ಟೇನೆ ನೋಡಿರಿ ನಾನು. ಇನ್ಯಾಕೆ ತಡ ರೀ, ನೀವು ಕಲ್ಕೊಂಡಿರಲ್ಲ, ಪಟ್ ಅಂತ ರೊಟ್ಟಿ ಮಾಡ್ಕೊರಿ. ಸೂಪರಾದ ರೊಟ್ಟಿ, ಒಳ್ಳೆ ಒಳ್ಳೆ ತರಕಾರಿ, ಚಟ್ನಿ, ಮೊಸರು ಹಾಕ್ಕೊಂಡು ಊಟ ಮಾಡಿರಿ. ಜೋರು ಉರಿ ಇಟ್ಕೊಂಡು ಚೆಂದಾಗಿ ಎರಡೂ ಸೈಡ್ ಬೇಯಿಸ್ಬೇಕ್ರಿ ರೊಟ್ಟಿನ.
ತೆಳ್ಳಗದವು ರೊಟ್ಟಿ, ಬಿರುಸಾಗಿ ಬೇಯಿಸ್ಬೇಕು. ಗಾಳಿಗೆ ಇಟ್ಬಿಟ್ರೆ ರೊಟ್ಟಿ ನೋಡಿದ್ರೆ ತಿನ್ಬೇಕನ್ನೋ ಆಸೆ ಬರ್ತದೆ ನೋಡ್ರಿ. ಈ ಥರ ರೊಟ್ಟಿ ಚೆಂದಾಗಿ ಬೇಯಿಸ್ಕೊಂಡು ಸ್ವಲ್ಪ ಎಳ್ಳು ಹಚ್ಚಿದ ರೊಟ್ಟಿ, ಸ್ವಲ್ಪ ಸಾದಾ ರೊಟ್ಟಿ ಮಾಡಿ ಇಟ್ಕೊಂಡೆ ನಾನು, ತೋರಿಸ್ತೇನೆ ನಿಮ್ಗೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು ನೋಡಿರಿ. ಇದಕ್ಕೆ ರೊಟ್ಟಿ ಕೆರಸಿ ಅಂತಾರೆ, ಬಿದಿರು ಬುಟ್ಟಿ ಅಂತಾರೆ. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರ ಮನೆಗೂ ಇರ್ತಾವ್ರಿ ಬಿದಿರು ಬುಟ್ಟಿ ಅಥವಾ ರೊಟ್ಟಿ ಕೆರಸಿ. ಇದಕ್ಕೆ ರೊಟ್ಟಿ ಬುಟ್ಟಿ ಅಂತಾರೆ, ರೊಟ್ಟಿ ಕೆರಸಿ ಅಂತಾರೆ. ಎಲ್ಲ ಉತ್ತರ ಕರ್ನಾಟಕದಾಗ ಎಲ್ಲರ ಮನೆಗೂ ಇರ್ತಾವ್ರಿ ರೊಟ್ಟಿ. ಇದೇ ಬುಟ್ಟಿಯೊಳಗೆ ಹಾಕ್ತೇವೆ ನಾವು, ಯಾಕಂದ್ರೆ ಗಾಳಿ ಆಡಬೇಕು. ಅವು ಒಂದ್ರ ಮೇಲೆ ಒಂದು ಹಾಕಿರ ಮುಗ್ಗಸ್ ಬರ್ತಾವೆ. ಅದಕ್ಕೆ ಈ ಥರ ಗಾಳಿಗೆ ಇಡಬೇಕು, ಪಳ ಪಳ ಅಂತ ಹಪ್ಪಳದಂಗೆ ರೊಟ್ಟಿ ಹಾಕಾವು ನೋಡ್ರಿ. ಸೂಪರ್ ಆದಂಥ ರೊಟ್ಟಿ ರೆಡಿಯಾಗ್ಯಾವು. ಯಾರೆಲ್ಲ ನೋಡ್ರಿ ಪಟ್ ಅಂತ.